ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸು ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಪಾದಗಳು ಕಪ್ಪಾಗಿದೆ ಅಂತ ಬೇಜಾರ್ ಮಾಡ್ಕೊಳ್ಬೇಡಿ ಪಾದಗಳ ಮೇಲಿನ ಕಲೆ ಹೋಗಿಸೋಕೆ ಇಲ್ಲಿದೆ ಒಂದು ಸಿಂಪಲ್ ಟಿಪ್ಸ್ ಯಾವ್ದದು ಟಿಪ್ಸ್ ತೋರಿಸ್ತೀವಿ ನೋಡಿ ಕಪ್ಪಾದ ಮಂಡಿಗಳಿಗೆ ಬೇಕಾಗುವ ಸಾಮಗ್ರಿಗಳು ಸೌತೆಕಾಯಿ ಬೇಕಿಂಗ್ ಸೋಡಾ ಒಂದು ಚಮಚ ಹಸಿ ಹಾಲು ಎರಡು ಚಮಚ ಟೂತ್ ಬ್ರಷ್ ಒಂದು ಪ್ಲಾಸ್ಟಿಕ್ ಕವರ್ ಒಂದು ಈರುಳ್ಳಿ ಪೇಸ್ಟ್ ಎರಡು ಚಮಚ ನಿಂಬೆ ರಸ ಎರಡು ಚಮಚ ಜೇನುತುಪ್ಪ ಅರ್ಧ ಚಮಚ ಕಡಲೆ ಹಿಟ್ಟು ಒಂದು ಚಮಚ ಮಾಡುವ ವಿಧಾನ ಮುದ್ದೆಗೆ ಒಂದು ಬೌಲ್ನಲ್ಲಿ ಕಟ್ ಮಾಡಿದ ಸೌತೆಕಾಯಿ ಸ್ಲೈಸ್ಗಳನ್ನು ತೆಗೆದುಕೊಳ್ಳಿ ತ್ವಚೆಯನ್ನ ಸಾಫ್ಟ್ ಮತ್ತು ಹೈಡ್ರೇಟ್ ಮಾಡುವುದರಲ್ಲಿ ಸೌತೆಕಾಯಿ ಸಹಕಾರಿ ಅಲ್ಲದೆ ಡೆಡ್ ಸೆಲ್ಸ್ ಅನ್ನು ಬಹಳ ಸುಲಭವಾಗಿ ತೆಗೆಯಬಹುದು ಅಲ್ಲದೆ ಸೌತೆಕಾಯಿಯಲ್ಲಿ ನೈಸರ್ಗಿಕ ಬ್ಲೀಚಿಂಗ್ ಏಜೆಂಟ್ ಇರುವುದರಿಂದ ಮಂಡಿ ಭಾಗದ ಕಪ್ಪು ಕಲೆಯನ್ನ ಹೋಗಲಾಡಿಸುತ್ತಿದೆ ಇದರಲ್ಲಿರೋ ವಿಟಮಿನ್ ಸಿ ಮತ್ತು ಎ ಚರ್ಮದ ಕಾಂತಿಯನ್ನ ಹೆಚ್ಚಿಸುತ್ತೆ ಸೌತೆಕಾಯಿಯಿಂದ ನಿಮ್ಮ ಮಂಡಿ ಭಾಗವನ್ನ ಈ ರೀತಿ ವೃತ್ತಾಕಾರವಾಗಿ ರಬ್ ಮಾಡಿ ಹದಿನೈದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು ಮತ್ತೊಂದು ಬೌಲ್ನಲ್ಲಿ ಸ್ಕ್ರಬ್ ಮಾಡಲು ಒಂದು ಚಮಚ ಬೇಕಿಂಗ್ ಸೋಡಾ ಎರಡು ಟೀ ಸ್ಪೂನ್ ಹಸಿ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ವೃತ್ತಾಕಾರವಾಗಿ ಮಂಡಿ ಚಿಪ್ಪಿನ ಮೇಲೆ ಮಸಾಜ್ ಮಾಡಿ ಟೂತ್ ಬೇಕಿಂಗ್ ಸೋಡಾ ಒಂದು ನೈಸರ್ಗಿಕ ಬ್ಲೀಚ್ ಡೆಡ್ ಸೆಲ್ಸ್ ಹೋಗಲಾಡಿಸಿ ತ್ವಚೆ ಹೊಳೆಯುವಂತೆ ಮಾಡುತ್ತೆ ಹಾಲಿನಲ್ಲಿರುವ ಮಾಯರೈಸಿಂಗ್ ಮತ್ತು ತ್ವಚೆಗೆ ನಿಮಿಷ ಮಸಾಜ್ ಮಾಡಿದ ನಂತರ ಉಗುರು ಬೆಚ್ಚುಗಿನ ನೀರಿನಲ್ಲಿ ತೊಳೆದು ಡ್ರೈ ಮಾಡಿಕೊಳ್ಳಿ ಕೊನೆಯದಾಗಿ ವೈಟ್ನಿಂಗ್ ಪ್ಯಾಕ್ ಮಾಡಿಕೊಳ್ಬೇಕು ಇದಕ್ಕೆ ಮನೆಯಲ್ಲಿ ಸಿಗೋ ಯಾವುದಾದರೂ ಒಂದು ಪ್ಲಾಸ್ಟಿಕ್ ಕವರ್ ತೆಗೆದುಕೊಳ್ಳಿ ಹೀಗೆ ಕಟ್ ಮಾಡಿ ಸೈಡ್ ಇಟ್ಕೊಳ್ಳಿ ಈಗ ಪ್ಯಾಕ್ ತಯಾರಿಸಲು ಒಂದು ಬೌಲ್ನಲ್ಲಿ ಈರುಳ್ಳಿ ಪೇಸ್ಟ್ ಎರಡು ಚಮಚ ಎರಡು ಟೀ ಸ್ಪೂನ್ ನಿಂಬೆ ರಸ ಅರ್ಧ ಚಮಚ ಜೇನುತುಪ್ಪ ಒಂದು ಟೀ ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ಈ ರೀತಿ ಮಂಡಿಗೆ ಹಚ್ಚಿ ಪ್ಲಾಸ್ಟಿಕ್ ನಿಂದ ರ್ಯಾಪ್ ಮಾಡಿ ಅರ್ಧ ಗಂಟೆ ಈ ಪ್ಯಾಕ್ ಅನ್ನ ಹಾಗೆ ಬಿಟ್ಟು ಬಳಿಕ ಉಗುರು ಬೆಚ್ಚುಗಿನ ನೀರಲ್ಲಿ ತೊಳೆದುಕೊಳ್ಳಿ ಡ್ರೈ ಆದ ನಂತರ ಯಾವುದಾದರೂ ನಂತರೈಸರ್ ಕ್ರೀಮ್ ಹಚ್ಚಿ ವಾರಕ್ಕೆ ಬಾರಿ ಈ ರೀತಿ ಮಾಡಿದ್ರೆ ಮಂಡಿಯ ಕಪ್ಪು ಕಲೆ ನಿವಾರಣೆಯಾಗುತ್ತೆ ಕಪ್ಪಾದ ಮಂಡಿಗಳಿಗೆ ನೈಸರ್ಗಿಕ ಪ್ಯಾಕ್ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ಮೊದಲಿಗೆ ಒಂದು ಬೌಲ್ ನಲ್ಲಿ ಕಟ್ ಮಾಡಿದ ಸೌತೆಕಾಯಿ ಸ್ಲೈಸ್ ತೆಗೆದುಕೊಳ್ಳಿ ಸೌತೆಕಾಯಿಯಿಂದ ನಿಮ್ಮ ಮಂಡಿ ಭಾಗವನ್ನ ಈ ರೀತಿ ವೃತ್ತಾಕಾರವಾಗಿ ರಬ್ ಮಾಡಿ ಹದಿನೈದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು ಮತ್ತೊಂದು ಬೌಲ್ನಲ್ಲಿ ಸ್ಕ್ರಬ್ ಮಾಡಲು ಒಂದು ಚಮಚ ಬೇಕಿಂಗ್ ಸೋಡಾ ಎರಡು ಟೀ ಸ್ಪೂನ್ ಹಸಿ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ವೃದ್ಧಾಕಾರವಾಗಿ ಮಂಡಿ ಚಿಪ್ಪಿನ ಮೇಲೆ ಮಸಾಜ್ ಮಾಡಿ ಹತ್ತು ನಿಮಿಷ ಮಸಾಜ್ ಮಾಡಿದ ನಂತರ ಉಗುರು ಬೆಚ್ಚುಗಿನ ನೀರಿನಲ್ಲಿ ತೊಳೆದು ಡ್ರೈ ಮಾಡಿಕೊಳ್ಳಿ ಕೊನೆಯದಾಗಿ ವೈಟ್ನಿಂಗ್ ಪ್ಯಾಕ್ ಮಾಡಿಕೊಳ್ಬೇಕು ಇದಕ್ಕೆ ಮನೆಯಲ್ಲಿ ಸಿಗುವ ಈಗ ಪ್ಯಾಕ್ ತಯಾರಿಸಲು ಒಂದು ಬೌಲ್ನಲ್ಲಿ ಈರುಳ್ಳಿ ಪೇಸ್ಟ್ ಎರಡು ಚಮಚ ಎರಡು ಟೀ ಸ್ಪೂನ್ ನಿಂಬೆ ರಸ ಅರ್ಧ ಚಮಚ ಜೇನು ಒಂದು ಟೀ ಸ್ಪೂನ್ ಕಡಲೆ ಹಾಕಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನ ಈ ರೀತಿ ಮಂಡಿಗೆ ಹಚ್ಚಿ ಪ್ಲಾಸ್ಟಿಕ್ ಕವರ್ ನಿಂದ ರ್ಯಾಪ್ ಮಾಡಿ ಅರ್ಧ ಗಂಟೆ ಈ ಪ್ಯಾಕ್ ಅನ್ನ ಬಿಟ್ಟು ಬಳಿಕ ಉಗುರು ಬೆಚ್ಚುಗಿನ ನೀರಿನಲ್ಲಿ ತೊಳೆದುಕೊಳ್ಳಿ ಡ್ರೈ ಆದ ನಂತರ ಯಾವುದಾದ್ರೂ ಮಾಯ್ಚರೈಸರ್ ಕ್ರೀಮ್ ಹಚ್ಚಿ ವಾರಕ್ಕೆ ಮೂರು ಬಾರಿ ಈ ರೀತಿ ಮಾಡಿದ್ರೆ ಕ್ರಮೇಣ ನಿಮ್ಮ ಮಂಡಿಯ ಕಪ್ಪು ಕಲೆ ನಿವಾರಣೆಯಾಗುತ್ತೆ ನೋಡಿದ್ರಿ ಅಲ್ವಾ ಪಾದಗಳ ಆರೈಕೆಗೆ ಏನ್ ಮಾಡ್ಬೇಕಂತ ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ ಹಾಗೂ ಮನೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ ಇದು ಮನುಕುಲದ ಒಳಿತಿಗಾಗಿ